ಇನ್ನು ಕೊನೆಯದಾಗಿ ಫ್ಲವರ್ ಶೋ ಕೊನೆಯ ಎಂಡಿಂಗ್ ಹಂತದಲ್ಲಿ ತೋರಿಸಿರಲಿಲ್ಲ ನಿಮಗೆ, ಇವತ್ತು ತೋರಿಸೋಣ ಅಂತ ಅಂದ್ಬಿಟ್ಟು ಸ್ಟಾರ್ಟ್ ಮಾಡಿದ್ದೀನಿ. Welcome to Rohini workshop. ಎಲ್ಲ ಹೇಗಿದ್ದೀರಾ, ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತು. ಇದು ಆ್ಯಕ್ಚುಲಿ ಮೈಸೂರು ಅರಮನೆ ಮುಂದೆ ಕೊನೆಯದಾಗಿ ಫ್ಲವರ್ ಶೋ ಎಂಡಿಂಗ್ದು ನಾನು ತೋರಿಸಿರಲಿಲ್ಲ. ಇದರಲ್ಲಿ ಒಂದೊಂದು ಕೂಡ ಗುಚ್ಛಗಳಾಗಿ ಮಾಡಿ ಇಟ್ಟಿದ್ದಾರೆ. ಹಾಗೆ ಹಣ್ಣುಗಳಿಂದ, ತರಕಾರಿಗಳಿಂದ ಮಹಾನ್ ವ್ಯಕ್ತಿಗಳನ್ನ ಕೂಡ ಅದರಲ್ಲಿ ಚಿತ್ರೀಕರಿಸಲಾಗಿದೆ. ಅದು ಕೂಡ ನೋಡಿ ನನಗಂತೂ ತುಂಬ ಖುಷಿಯಾಯಿತು. ಪ್ರತಿಯೊಂದು ಕೂಡ ನೋಡ್ತಾ ನೋಡ್ತಾ ಹೋದಷ್ಟು ತುಂಬಾ ಚೆನ್ನಾಗಿತ್ತು ಅಂತಲೇ ಹೇಳ್ಬೋದು ಫ್ಲವರ್ ಶೋ. ನಾನಿದು ಲಾಸ್ಟ್ ಸೆಗ್ಮೆಂಟು ಹಾಕಬೇಕಿತ್ತು, ಎಡಿಟ್ ಮಾಡೋಕ್ಕೆ ಟೈಮ್ ಸಿಕ್ಕಿರಲಿಲ್ಲ, ಸೊ ಹಾಗಾಗಿ ಹಾಕಿರಲಿಲ್ಲ. ಇವಾಗ ಹಾಕಿದ್ದೀನಿ. ಯಾರು ಮಿಸ್ ಮಾಡ್ದಲೇ ಮೊದಲಿಂದ ಕೊನೆ ತನಕ ನೋಡಿ. ಏನಕ್ಕೆ ಅಂದರೆ ಇಲ್ಲಿ ತರಕಾರಿದು ಮಾತ್ರ ಅಲ್ಲ, ನೋಡಿ ಯಾವ ರೀತಿ ಎಲ್ಲ ಫ್ಲವರ್ ಶೋ ಡೆಕೋರೇಷನ್ ಇತ್ತು ಅಂತ ಕೂಡ ಹಾಕಿದ್ದೀನಿ. ಜೊತೆಗೆ ನಮ್ಮ ರಾಜ ಮಹಾರಾಜರ ಹಿನ್ನೆಲೆಗಳು ಏನಿತ್ತು ಅದು ಕೂಡ ಫ್ಲವರ್ ಶೋಲಿ ಒಂದು ಕಡೆ ಅದನ್ನು ಕೂಡ ಒಂದು ಪಾರ್ಟ್ ಆಫ್ ಮಾಡಿ ಎಲ್ಲರದು ಪ್ರತಿಯೊಬ್ಬರದ್ದು ಮೊದಲಿಂದ ಯಾರೆಲ್ಲ ರಾಜರಿದ್ರು ಮೈಸೂರು ರಾಜರು ಅದ್ರ ಬಗ್ಗೆ ಕೂಡ ತಿಳಿಸಿದರು, ಅದನ್ನು ನೋಡಿದ್ವಿ. ಸೊ ನನಗಂತೂ ಒಂದು ಕಡೆಯಿಂದ ನೋಡ್ಕೊಬಂದಿದ್ದಂತೂ ತುಂಬ ಅಂದರೆ ತುಂಬ ಖುಷಿಯಾಯಿತು. ಒಂದೊಂದನ್ನು ಈ ಕಲಾಕೃತಿಗಳನ್ನ ಎಷ್ಟು ಚೆನ್ನಾಗಿ ಮಾಡಿರ್ತಾರೆ ಅಂತಂದರೆ ಹೇಳೋದಕ್ಕೆ ಅಸಾಧ್ಯವಾಗುತ್ತೆ. ನಮಗೆ ಎರಡು ಪದಗಳಲ್ಲಿ ಬ್ಯೂಟಿಫುಲ್ಲು, ತುಂಬ ಸುಂದರವಾಗಿತ್ತು ಅಂತ ಹೇಳೋಕ್ಕಾಗಲ್ಲ, ತುಂಬಾ ಅದ್ಭುತವಾಗಿ ಮಾಡಿದರು ಅಂತಲೇ ಹೇಳ್ಬೋದು. ನೋಡಿ ಇಲ್ಲಿ ಪ್ರತಿಯೊಬ್ಬರ ರಾಜರ ಬಗ್ಗೆ, ಅವ್ರ ಹಿನ್ನೆಲೆ ಬಗ್ಗೆ, ಹಿಸ್ಟ್ರಿ ಬಗ್ಗೆ ಹಾಕಿದರು. ಅದು ನನ್ನ ಕೈಯಲ್ಲಿ ಎಷ್ಟು ಆಗುತ್ತೆ ಅಷ್ಟು ಕೂಡ ನಾನು ಅದು ನಿಮಗೆ ಚಿತ್ರೀಕರಿಸ್ಕೊಂಡಿದ್ದೀನಿ, ಅಂದರೆ ವಿಡಿಯೋ ಮಾಡಿದ್ದೀನಿ. ಸೊ ನಿಮಗೆ ಏನಾದರೂ ತಿಳ್ಕೊಳ್ಬೇಕು ಅಂತಂದರೆ ವಿಡಿಯೋ ಪಾಸ್ ಮಾಡಿ ಪಾಸ್ ಮಾಡಿ ಝೂಮ್ ಹಾಕಿ ನೋಡಿ ತಿಳ್ಕೊಳ್ಳಿ ಅವ್ರ ಬಗ್ಗೆ. ಹಾಗೆ ತಿಳ್ಕೊಳ್ಳೋ ಅಂಥದ್ದು ತುಂಬಾ ಅಂದರೆ ತುಂಬಾ ಇದೆ. ಸೊ ಹಾಗಾಗಿ ನಾನು ಒಂದೂ ಮಿಸ್ ಮಾಡ್ದಲೆ ಒಂದೂ ಟೈಮ್ ಕೊಟ್ಟು ವಿಡಿಯೋ ಮಾಡಿದ್ದೀನಿ. ನಾನು ಮಾಡಿರೋ ಟೈಮ್ ವಿಡಿಯೋಗಾದ್ರೂ ನೀವು ಹೆಚ್ಚೆಚ್ಚು ಸಬ್ಸ್ಕ್ರೈಬ್ ಆಗಿ ಫಾಲೋ ಮಾಡಿ, ಹಾಗೆ ಡೀಟೇಲ್ಸನ್ನು ಕಲೆಕ್ಟ್ ಮಾಡ್ಕೊಳ್ಳಿ. ಇದು ಮಕ್ಕಳ ಅಂದರೆ ಓದೋ ಮಕ್ಕಳಿಗಂತೂ ಯೂಸ್ಫುಲ್ ಆಗಿದೆ. ಸೋಷಿಯಲಲ್ಲಿ ಕಾಮನ್ನಾಗಿ ರಾಜ ಮಹಾರಾಜರ ಬಗ್ಗೆ ತುಂಬಾ ಒಂದು ಲೆಸನ್ಸ್ ಇರುತ್ತಲ್ವ, ಆವಾಗ ಡೇಟ್ ಆಫ್ ಇಯರ್ ಆಗಿರ್ಬೋದು, ಬರ್ತ್ ಡೇಟ್ ಆಗಿರ್ಬೋದು, ಪ್ರತಿಯೊಂದು ಕೂಡ ಇನ್ಫಾರ್ಮೇಷನ್ ಈ ವಿಡಿಯೋದಲ್ಲಿ ಕಲೆಕ್ಟ್ ಮಾಡಿ ವಿಡಿಯೋಸ್ ಮಾಡಿದ್ದೀನಿ ಅಂತಲೇ ಹೇಳ್ಬಹುದು.
ರಾಜಕುಟುಂಬ ವಂಶ. ಜಗನ್ಮೋಹನ ನಾಲ್ವಡಿ ಕೃಷ್ಣ ಅವರ ಮದುವೆಯಾಗಿ ಜಗನ್ಮೋಹನ ಹೆಸರು.
ಇದು ಕೋಲಾರದ ಚಿನ್ನದ ಗಣಿಗೆ. ಬೇಲೂರು ಮೇಯರ್
30 ಕಿಲೋಮೀಟರ್
ದೇವಸ್ಥಾನದ ಕನ್ನಡ
ಇದು ಹಳೆ ಫೋಟೋ ಇದೆ. ಇದು ಮಾರ್ಕೆಟ್.
ಮೈಸೂರಿನ ಮಹಾತ್ಮ ಗಾಂಧಿ ಸ್ಮಾರಕ.
ಇನ್ನು ನಮ್ಮ ಮೈಸೂರು ಮಹಾರಾಜರು ಇಷ್ಟ್ರ ಬಗ್ಗೆ ತಿಳ್ಕೊಂಡಾದ್ಮೇಲೆ ಮುಗಿಸಿ ಪ್ರತಿಯೊಂದು ತಿಳ್ಕೊಂಡಾದ್ಮೇಲೆ ಅಲ್ಲಿಂದ ಬಂದರೆ ಅದ್ಭುತವಾಗಿ ಚಾಮುಂಡೇಶ್ವರಿನ ಎಮಿ ಸ್ಯಾಂಡಲಲ್ಲಿ ಕೆತ್ತಿದ್ರು. ಅದು ನೋಡೋದಕ್ಕಂತೂ ತುಂಬ ಚೆನ್ನಾಗಿತ್ತು. ಎಷ್ಟು ಚೆನ್ನಾಗಿ ಕಲಾಕೃತಿ ಮಾಡಿದ್ದಾರೆ ಅಂದರೆ ತುಂಬ ಚೆನ್ನಾಗಿ ಮಾಡಿದರು. ನೀವು ಕೂಡ ನೋಡಿ ಎಂಜಾಯ್ ಮಾಡಿ. ಅದ್ಭುತವಾಗಿ ಸೆರೆ ಹಿಡ್ದಿದ್ದೀನಿ ಅಂತಲೇ ಹೇಳ್ಬೋದು ಒಂದೊಂದು ಪಾರ್ಟ್ ಆಫ್ನು. ಎಲ್ಲರಿಗೂ ನನ್ನ ವಿಡಿಯೋ ನೋಡಿ ಖುಷಿಯಾಗಿರುತ್ತೆ ಅಂತೇಳಿ. ಅಲ್ಲಿಂದ ಬಂದರೆ ಗೊಂಬೆಗಳು, ದಸರಾ ಗೊಂಬೆಗಳು ಏನಿದೆ ಅದನ್ನು ತುಂಬ ಚೆನ್ನಾಗಿ ಕೂರಿಸಿದ್ದಾರೆ. ಅದು ಪ್ರತಿಯೊಂದನ್ನು ನಾನು ಮಾತಾಡ್ತಾ ಹೋದರೆ ನನ್ನ ಮಾತನ್ನು ಕೇಳೋದಷ್ಟರಲ್ಲಿ ಬ್ಯುಸಿಯಾಗಿರ್ತೀರ. ಬಟ್ ಪ್ರತಿಯೊಂದನ್ನು ಕೂಡ ನೀವು ನೋಡಿ ಖುಷಿ ಪಡಿ, ಅದ್ರ ಬಗ್ಗೆ ಎಂಜಾಯ್ ಮಾಡಿ ಅಂತ ಹೇಳ್ತಾ ಇದ್ದೀನಿ.
ಏನ್ చెప్ప?
ಬೇಡ.
ಇನ್ನು ಫ್ಲವರ್ ಶೋ ಎಲ್ಲ ಮುಗಿಸಿ ಬರೋ ಅಷ್ಟರೊಳಗೆ ಆಲ್ರೆಡಿ ಅರಮನೆ ಲೈಟ್ ಅಂತೂ ಒಂದು ಕಡೆಯಿಂದ ಆನ್ ಮಾಡಿದರು. ನಾನು ನೋಡಬೇಕು ಅಂತಲೇ ವೆಯ್ಟ್ ಮಾಡ್ತಿದ್ದೆ, ಬಟ್ ನೋಡೋಕ್ಕಾಗಲಿಲ್ಲ. ಫ್ಲವರ್ ಶೋಗೆ ಹೋಗಿರೋದ್ರಿಂದ ಎಕ್ಸಿಟ್ ಆಗೋಷ್ಟ್ರೊಳಗೆ ಅರಮನೆ ಲೈಟ್ಸ್ ಆನ್ ಆಗಿಬಿಡ್ತು. ಸೊ ಅದೊಂದು ಚಿತ್ರೀಕರಣ ನಾನು ನಿಮ್ಮ ಮುಂದೆ ಇಡ್ತಾ ಇದ್ದೀನಿ, ನೋಡಿ ಎಂಜಾಯ್ ಮಾಡಿ ಫ್ರೆಂಡ್ಸ್. ಇಷ್ಟು ಕಾಲ ನನ್ನ ವಿಡಿಯೋ ವೀಕ್ಷಿಸಿ ಪ್ರೋತ್ಸಾಹ ಮಾಡಿರೋದಕ್ಕೆ ತುಂಬ thanks ಹೇಳ್ತಾ ಇವತ್ತಿನ ವಿಡಿಯೋನ ಇಲ್ಲಿಗೆ ಮುಗಿಸ್ಬೇಕು ಅಂತ ಅಂದ್ಕೊಳ್ತಾ ಇದ್ದೀನಿ. ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಫಾಲೋ ಮಾಡಿ, ಹಾಗೆ ಈ ವಿಡಿಯೋ ಬಗ್ಗೆ ನಿಮ್ಮ ಅನಿಸಿಕೆಗಳನ್ನ ಕಮೆಂಟ್ ಮೂಲಕ ಕಳ್ಸೋದನ್ನ ಮರಿಬೇಡಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಒಳ್ಳೆ ಒಳ್ಳೆ ವಿಡಿಯೋಗಳನ್ನ ಮಾಡಿ ಅಪ್ಲೋಡ್ ಮಾಡ್ತೀನಿ ಅಂತ ಕಾಯ್ತಾ ಇರಿ ಅಂತ ಹೇಳ್ತಾ bye bye, take care, all love you.
ಎಲ್ಲರ ಜೊತೆಯಲ್ಲಿ ಹರೇ ಕೃಷ್ಣ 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 ಹರೇ ಹರೇ, ಹರೇ ರಾಮ.